Hello friends, ಇವತ್ತು D Boss Darshan ಅವರಿಗೆ ಜಾಮೀನು ಸಿಕ್ಕಿದೆ ಅಂದರೆ ಅದಕ್ಕೆ ಒಂದು ಕಾರಣ ಅವರ ಹೆಂಡತಿ ಕೂಡ ಅಂತ ಹೇಳ್ಬೋದು. ಯಾಕಂದರೆ ಅವರು ತುಂಬಾ ಕಷ್ಟಪಟ್ಟಿದ್ದಾರೆ, ದೇವರಿಗೆ ಹರಿಕೆಯನ್ನು ಕೂಡ ಹೊತ್ತುಕೊಂಡಿದ್ದರು. ಅವರು ಹೊರಗೆ ಬಂದ ನಂತರ ಕೂಡ ಪೂಜೆಯನ್ನು ಸಲ್ಲಿಸಿದರು. D Boss ಅವರು pavitra gowda ಅವರ ಜೊತೆ ಸಂಬಂಧವನ್ನು ಇಟ್ಟುಕೊಂಡಿದ್ರು ಕೂಡ ಅವರ ಹೆಂಡತಿ Vijayalakshmi ಅವರಿಗೋಸ್ಕರ ತುಂಬಾ ಮಾಡಿದ್ದಾರೆ. ಜಾಮೀನು ಸಿಗಬೇಕು ಅಂತ ಹಲವಾರು ದೇವರುಗಳ ಬಳಿ ಹೋಗಿದ್ರು ಹಾಗೂ D Boss ಅವ್ರಿಗೂ ಕೂಡ ಪ್ರಸಾದವನ್ನು ತಂದು ಕೊಟ್ಟಿದ್ರು. ಇದೇ ಕಾರಣಕ್ಕೆ ಎಲ್ಲ D Boss ಅಭಿಮಾನಿಗಳು ತುಂಬಾ ಖುಷಿಪಟ್ಟಿದ್ರು ಹಾಗೂ ಇವರಿಬ್ಬರು ಜೊತೆಯಾಗಿರಬೇಕು ಅಂತ ಎಲ್ಲರೂ ಈಗ ಆಶಿಸುತ್ತಿದ್ದಾರೆ. ಅವರಿಗೆ ಜಾಮೀನು ಸಿಗುತ್ತಿದ್ದಂತೆ ಹೊರಗೆ ಬಂದ ದರ್ಶನ್ ಅವರು ಹೆಂಡತಿಗೆ ಧನ್ಯವಾದವನ್ನು ತಿಳಿಸಿದ್ದಾರೆ ಹಾಗೂ ಇನ್ನೊಂದು ಶಾಕಿಂಗ್ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಅದನ್ನು ಕೇಳಿದರೆ ಎಲ್ಲ D Boss ಅಭಿಮಾನಿಗಳು ಖುಷಿಯಾಗೋದು ಗ್ಯಾರಂಟಿ. ಹೌದು, ನನ್ನ ಹೆಂಡತಿ Vijayalakshmi ಹೆಸರಿನಲ್ಲಿ ನಾನು ಟ್ಯಾಟೂ ಹಾಕಿಸಿಕೊಳ್ಳುತ್ತೇನೆ ಅಂತ D Boss ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದನ್ನು ಕೇಳಿ ಎಲ್ಲ D Boss ಅಭಿಮಾನಿಗಳು ಖುಷಿ ಪಡೋದು ಗ್ಯಾರಂಟಿ. ಇದು ಪವಿತ್ರ ಗೌಡಗೆ ಬಿಗ್ ಶಾಕ್ ಅಂತಲೇ ಹೇಳ್ಬೋದು. D Boss ಹಾಗೂ ಅವರ ಹೆಂಡತಿ Vijayalakshmi ಸದಾ ಹೀಗೆ ಜೊತೆಯಲ್ಲಿ ಇರಲಿ ಅಂತ ಆಶಿಸೋಣ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.